ನಾನು ಒಬ್ಬ ವಿದ್ಯಾರ್ಥಿನೇ, ನನ್ನ ಗುರುಗಳು ಇಲ್ಲಿದ್ದಾರೆ, ರಾಮಾಯಣ ಸರ್ ಅವರು ಬಿ ಎಡ್ ನಲ್ಲಿ ನನಗೆ ಅಕ್ಷರಾಭ್ಯಾಸ ಕಲಿಸ್ಕೊಟ್ಟಂತವ್ರು. ಅವರ ಕಲಿಸಿದ ಅಕ್ಷರವೇ ಇವತ್ತು ನನಗೆ ಅನ್ನ ಕೊಡ್ತಾ ಇದೆ. ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೊಳ್ತೀನಿ, ಅವ್ರು ನಮ್ಗೆ ಕನ್ನಡ ಅಕ್ಷರರಾಗಿದ್ದಾರೆ. ಹಾಗೆ ವೆಂಕಟಪ್ಪ ಸರ್ ಇದ್ದಾರೆ, ಯಾವಾಗಲೂ ಮಾದರಿ ನಮ್ಗೆ. ಅವರ ಕನ್ನಡದ ಪಾಠದ ವೈಖರಿ ಇದೆಯಲ್ಲ, ಬಹಳ ಮಾದರಿ ನಮ್ಗೆ. ಹಾಗೆ ಪ್ರಾಂಶುಪಾಲರಾಗಿರ್ತಕ್ಕಂಥ ನಾರಾಯಣ ಸರ್ ಅವರು, ನಂದೇ ಹೆಸರು, ಈ ನಾರಾಯಣ ಸ್ವಾಮಿಗಳು ಜಾಸ್ತಿ ನಮ್ಮ ಜಿಲ್ಲೆಯಲ್ಲಿ. ಹಾಗಾಗಿ ಅಕ್ರಮ್ ಪಾಷಾ ಸರ್, ಶಾಲೆಗಾಗಿ ಬಹಳಷ್ಟು ನಿಮ್ಮ ಹೆಸರನ್ನು ಕೇಳಿದ್ದೀನಿ, ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಒಂದೆರಡು ವಿಷಯಗಳನ್ನ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಸೋಮೇಶ್ವರ ಶತಕದಲ್ಲಿ ಸೋಮನಾಥ ಒಂದು ಮಾತು ಹೇಳಿದ್ದಾನೆ, ಮಹಾಸದ್ವಿದ್ಯೆಯೇ ಪುಣ್ಯದ ಮಾತು ಮಾತು ಹೇಳಿದ್ದಾನೆ. ಪುಣ್ಯ ಅಂದ್ರೆ ಏನು ಅಂತ ಯಾರನ್ನ ಪ್ರಶ್ನೆ ಕೇಳಿದ್ರೆ ದೇವಸ್ಥಾನಗಳಿಗೆ ಹೋಗೋದು ಅಥವಾ ದಾನ ಮಾಡೋದು ಅಥವಾ ಇನ್ನೇನೋ ಮಾಡುವಂಥದ್ದು ಉದಾಹರಣೆಗಳನ್ನ ಕೊಡ್ತಾರೆ. ಆದ್ರೆ ನಿಜವಾದ ಪುಣ್ಯ ಅಂದ್ರೆ ಏನಪ್ಪ ಅಂದ್ರೆ ಸದ್ವಿದ್ಯೆ. ಸದ್ವಿದ್ಯೆ ಅಂದ್ರೆ ಒಳ್ಳೆಯ ವಿದ್ಯಾಭ್ಯಾಸ. ಯಾವುದು ಒಳ್ಳೆಯ ವಿದ್ಯಾಭ್ಯಾಸ? ತೊಂಬತ್ತೆಂಟು ಮಾರ್ಕ್ಸ್ ತಗೊಳ್ಳೋದು ಒಳ್ಳೆಯ ವಿದ್ಯಾಭ್ಯಾಸನ? ತೊಂಬತ್ತೆಂಟಕ್ಕೆ ತೊಂಬತ್ತೊಂಬತ್ತು ತಗೊಂಡು ತಂದೆ ತಾಯಿಗಳನ್ನ ಗೌರವಿಸದಿರೋದು ಒಳ್ಳೆ ವಿದ್ಯಾಭ್ಯಾಸನ? ಗುರುಗಳನ್ನ ಹಿಂದೆ ಹೋಗಿ ಅವರನ್ನ ಕೀಟ್ಲೆ ಮಾಡುವಂಥದ್ದು ಒಳ್ಳೆ ವಿದ್ಯಾಭ್ಯಾಸನ, ಒಳ್ಳೆಯ ಸದ್ವಿದ್ಯೆನ? ಅಲ್ಲ. ಒಂದು ಸಾಮಾನ್ಯ ಜ್ಞಾನ, ತಿಳುವಳಿಕೆ ಅಷ್ಟೇನೆ. ನಾವು ನಮ್ಮ ಹಿರಿಯರನ್ನ ಹೇಗೆ ಗೌರವಿಸಬೇಕು ಮತ್ತು ಕಿರಿಯರನ್ನ ಕಿರಿಯರಿಗೂ ಕೂಡ ಗೌರವ ಕೊಡ್ಬೇಕು. ಈಗ ನಾನು ಇವತ್ತು ಮೇಷ್ಟ್ರಾಗಿರ್ಬೋದು, ನಿಮ್ಮನ್ನ ಏಕವಚನದಲ್ಲಿ ಮಾತಾಡಿಸಿದ್ರೆ ಗೌರವ ಆಗುತ್ತೆ. ಹೇಗೆ ಗೌರವ ಕೊಡ್ಬೇಕೆಂಬ ತಿಳುವಳಿಕೆ ಮತ್ತು ಎಂಥದೇ ಸವಾಲುಗಳು ಬಂದರೂ ಕೂಡ ಬದುಕುವಂತ ಶಕ್ತಿ ಇದೆಯಲ್ಲ, ಅದನ್ನ ಸದ್ವಿದ್ಯೆ ಅಂತ ಕರಿತೀವಿ. ಬಹುಶಃ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ನನ್ನಂತ ನಿಮ್ಮ ನಿಮ್ಮಂತ ಎಲ್ಲ ಮಕ್ಕಳಿಗೂ ಆ ಸದ್ವಿದ್ಯೆ ಸಿಕ್ಕಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಯಾಕೆಂದ್ರೆ ಬದುಕುವುದನ್ನ ಕಲಿಸುತ್ತೆ ಸರ್ಕಾರಿ ಕಾಲೇಜುಗಳು, ಶಾಲೆಗಳು. ಬಹಳ ಆ, ಅವಕಾಶ ಬಹಳ ಒಳ್ಳೆಯದಿದೆ. ಈಗ ಓದುವಂತ ಸಂದರ್ಭ ಬಹಳ ಬೇಕು. ಆ, ಪ್ರೀತಿ ವಿದ್ಯಾರ್ಥಿಗಳೇ, ಎರಡು ಉದಾಹರಣೆಗಳನ್ನ ಕೊಡ್ತೀನಿ ನಾನು. ಮಹಾತ್ಮ ಗಾಂಧೀಜಿಯವರ ಮೇಲೆ ಪುಸ್ತಕ ಹೇಗೆ ಪ್ರಭಾವ ಬೀರುತ್ತು ಅಂತ. ಮಹಾತ್ಮ ಗಾಂಧೀಜಿ ನಂತರ ವಿದ್ಯಾರ್ಥಿ ಆಗಿರ್ಬೇಕಾದ್ರೆ ಅವರು ಸತ್ಯ ಹರಿಶ್ಚಂದ್ರ ಎಂಬ ನಾಟಕವನ್ನ ನೋಡ್ತಾರೆ, ಶ್ರವಣ ಚಕ್ರವರ್ತಿ ಎಂಬ ಪುಸ್ತಕವನ್ನು ಓದ್ತಾರೆ. ಆ ಪುಸ್ತಕ ಅವರ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತಂದ್ರೆ ಹರಿಶ್ಚಂದ್ರನಾಗಿ ಅವರೇ ನಡೆಸ್ಕೊಳ್ತಾರೆ. ಸುಮಾರು ಸರಿ ಅಳ್ತಾರೆ ಅವರು, ಅವರು ಪಟ್ಟಂತ ಕಷ್ಟಗಳನ್ನು, ಅವರ ಸಾವಿನವರೆಗೂ ಕೂಡ ಸತ್ಯವನ್ನ ಅವ್ರ ಜೊತೆಯಾಗೇ ಇಟ್ಕೊಂಡು ಸಾಗುವ ಸಾಗಲಿಕ್ಕೆ ಪ್ರೇರಣೆ ಕೊಟ್ಟಂತ ಪುಸ್ತಕ ಇದು. ಹೀಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಅವರ ಹುಟ್ಟುಹಬ್ಬವನ್ನ ನಾವು ವಿಶ್ವ ಜ್ಞಾನ ದಿನಾಚರಣೆ ಎಂದು ಇಡೀ ಪ್ರಪಂಚದಲ್ಲಿ ಆಚರಣೆ ಮಾಡ್ತಾರೆ. ಇವತ್ತು ಅವರನ್ನ ಅಧ್ಯಯನ ಮಾಡದೇ ಇರತಕ್ಕಂಥ ವಿಶ್ವವಿದ್ಯಾಲಯಗಳಿಲ್ಲ, ಸಾವಿರಾರು ಜನ ಡಾಕ್ಟರೇಟ್ ಮಾಡ್ತಿದ್ದಾರೆ. ಅವರ ಬರೆದುಕೊಟ್ಟಂತ ಸಂವಿಧಾನದ ಒಂದು ನೆಲೆಯಲ್ಲಿ ನಾವೆಲ್ಲರೂ ಸಾಗ್ತಿದ್ದೀವಿ. ಅವರು ಹತ್ತನೇ ತರಗತಿಯಲ್ಲಿ ಮೊದಲನೇ ಬಾರಿಗೆ ಆ ಸಮುದಾಯದಲ್ಲಿ ಪಾಸ್ ಆದಾಗ ಅವರ ಗುರುಗಳು ಕೆಲಸ್ಕರ್ ಅಂತೇಳಿ ಬುದ್ಧನ ಜೀವನ ಚರಿತ್ರೆ ಅಂತ ಪುಸ್ತಕ ಕೊಡ್ತಾರೆ ಸರ್. ಆ ಪುಸ್ತಕ ಓದಿದ್ಮೇಲೆ ಅವರ ಬದುಕಿನ ರೀತಿನೇ ಬದಲಾಗುತ್ತೆ. ನೋಡಿ, ಪುಸ್ತಕ ಓದು ಇದೆಯಲ್ಲ, ಇವತ್ತು ಗಾಂಧೀಜಿ ಆಗ್ಬೋದು, ಅಂಬೇಡ್ಕರ್ ಆಗ್ಬೋದು, ಸ್ವಾಮಿ ವಿವೇಕಾನಂದರ ಆಗ್ಬೋದು, ಅವರು ಓದಿ ಅಷ್ಟು ಎತ್ತರಕ್ಕೆ ಅವರನ್ನ ಕೊಂಡೊಯ್ತು. ನಾವು ಕೂಡ ಓದ್ಬೋದಲ್ಲ.
ಸರ್ ಟೈಮ್ ಇಲ್ಲ ಸರ್ ಓದೋದಕ್ಕೆ. ಪಠ್ಯಪುಸ್ತಕಗಳ ಜೊತೆ ಜೊತೆಗೆ ಸಣ್ಣ ಸಣ್ಣ ಕಥೆಗಳನ್ನ ಓದುವಂತ ಅಭ್ಯಾಸ ಇಟ್ಕೊಳ್ಳಿ. ನೀವೆಲ್ಲ ಪುಣ್ಯವಂತರು, ಮಾಸ್ತಿ ನಡೆದಂತ ನೆಲದಲ್ಲಿ ನೀವೆಲ್ಲ ನಡೆದಾಡ್ತಿದ್ದೀರಿ. ಕನ್ನಡಕ್ಕೆ ಒಂದು ಅಸ್ಮಿತೆಯನ್ನು ತಂದುಕೊಟ್ಟಂತವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು. ಅವರು ನಡೆದಾಡಿದ ಈ ನೆಲದಲ್ಲಿ ನಾವೆಲ್ಲರೂ ಇದ್ದೀವಿ, ನೀವೆಲ್ಲರೂ ಪುಣ್ಯವಂತರು. ಮಾಸ್ತಿಯವರ ಒಂದು ಕಥೆಯನ್ನು ಓದಿದ್ರೆ, ಮೂಕನ ಮಕ್ಕಳು ಅಂತ ಒಂದು ಕಥೆ ಓದಿದ್ರೆ ನಮ್ಮ ಬದುಕು ಪಾವನ ಆಗ್ಬಿಡುತ್ತೆ. ಆ ಕಥೆಯನ್ನ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಇಲ್ಲೇ ಮಾಸ್ತಿ ಹತ್ರ ದಿನ್ನೆ ಅಂತ ಇದೆ, ಕೇಳಿದ್ರೆ ಯಾರದು? ಆ ದಟ್ಟುಗಳಿಗೆ ಹೋಗೋ ದಾರಿಯಲ್ಲಿ ಅಲ್ಲಿ ಈಗಲೂ ಕೆಲವು ಮರಗಳಿದಾವೆ, ದೊಡ್ಡ ದೊಡ್ಡ ಮರಗಳಿದಾವೆ. ಒಬ್ಬ ಅವಧೂತರು ಮಾಸ್ತಿಗೆ ಬರ್ತಾರೆ, ಈ ನೆಲಕ್ಕೆ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಒಬ್ಬ ಮೂಗ ಇರ್ತಾನೆ. ಅವನು ಹೋಗಿ ಅವ್ರ ಹತ್ರ ತನ್ನ ಮೂಗ್ ಭಾಷೆ ಹೇಳ್ತಾನೆ, ನನಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ, ಮದುವೆ ಮಾಡಿಸಿ ಅಂತ. ಆ ಅವಧೂತ ಏನ್ ಮಾಡೋದು, ಅವನಿಗೆ ಒಂದು ಮೂರು ಸಸಿ ಕೊಡ್ತಾನೆ. ಅಪ್ಪ ಇದನ್ನ ನೆಟ್ಬಿಟ್ಟು ಇದನ್ನ ಚೆನ್ನಾಗಿ ಸಾಕು, ಮುಂದಿನ ಸಲ ಬರ್ತೀನಿ, ಹೆಣ್ಣು ನೋಡ್ಕೊಂಡು ಬರ್ತೀನಿ, ಮದುವೆ ಮಾಡಿಸ್ತೀನಿ ಅಂತ. ಆತ ಹೋಗಿ ಅಲ್ಲಿ ಆ ದಿನ್ನೆ ಮೇಲೆ ನೆಟ್ಟು ಅದು ಎಷ್ಟು ಅಟ್ಯಾಚ್ಮೆಂಟ್ ಬೆಳೀತದಂದ್ರೆ ಅದ್ರ ಅದ್ರ ಜೊತೆ ಒಂದು ಹೊಂದಾಣಿಕೆ ಆಗುತ್ತೆ ಅಂದ್ರೆ ದಿನನಿತ್ಯ ಹೋಗೋದು, ಅದಕ್ಕೆ ನೀರ ನೀರನ್ನು ಎರೆಯೋದು, ಮಕ್ಕಳಂತೆ ಸಾಕ್ತಾನೆ. ಅವೇ ಮೂಕನ ಮಕ್ಕಳು. ಅವನು ಎಷ್ಟು ಅದ್ರಲ್ಲಿ ಮುಳುಗೋದಂದ್ರೆ ಅವ್ನು ಬೇರೆ ಪ್ರಪಂಚನೇ ಬೇಕಾಗಿಲ್ಲ, ಮರಗಳೇ ಮಕ್ಕಳ ತರ ಅವ್ನು ಬೆಳೆಸ್ತಾನೆ. ಮತ್ತೊಂದಷ್ಟು ವರ್ಷ ಆದ್ಮೇಲೆ ಅವಧೂತರು ಬರ್ತಾರೆ. ಬಂದಾಗ, ಏ ಭಾರತ ನಿನ್ಗೆ ಹೆಣ್ಣು ತಂದಿದ್ದೀನಿ ಅಂದಾಗ, ನನಗೆ ಬೇಡ, ಅವ್ನ್ ಅವ್ನ ಮೂಗ್ ಭಾಷೆ ಹೇಳ್ತಾನೆ. ಯಾಕೆ? ನನಗೆ ಮಕ್ಕಳು ಬೇಕಿತ್ತು, ನನ್ನ ಮಮತೆ ತೋರೋದಕ್ಕೆ, ನನ್ನ ಪ್ರೀತಿ ಹರಿಸೋದಕ್ಕೆ. ಮಕ್ಕಳು ಸಿಕ್ಕಿದಾವ್ ನನಗೆ ಮರಗಳ ರೂಪದಲ್ಲಿ, ಇನ್ನೇನಕ್ ಬೇಕು ಹೆಂಡತಿ ಅಂತ ಹೇಳ್ತಾರೆ. ಮಾಸ್ತಿಯವರು ಆ ಕಥೆಯ ಮೂಲಕ ಓದ್ಬೇಕು. ನಾನು ಸ್ವಲ್ಪ ಅಷ್ಟು ಚೆನ್ನಾಗಿ ಹೇಳಕ್ ಬರಲ್ಲ, ಆದ್ರೆ ಮಾಸ್ತಿಯವರು ಆ ಬರವಣಿಗೆ ಶೈಲಿ ಇದೆಯಲ್ಲ, ಅದು ಬಹಳಷ್ಟು ಕಾಡುತ್ತೆ ನಮ್ಮನ್ನ. ಆ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಎಷ್ಟೋ ಕಡೆ ಐದನೇ ಕ್ಲಾಸ್ಗೆಲ್ಲ ಕವನ ಸಂಕಲನ ಪ್ರಕಟಣೆ ಮಾಡ್ತಾ ಇದ್ದಾರೆ. ಯಾಕೆ ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ, ಕವಿತೆಗಳು ಬರೆಯಕ್ ಸಾಧ್ಯ ಆಗ್ತಾ ಇಲ್ಲ, ಕವನ ಬರೆಯಕ್ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ಅವನು ಓದ್ಬೇಕಷ್ಟೇ, ಕೇಳ್ಬೇಕಷ್ಟೇ. ಇವತ್ತು ನಾವು ಓದದೆ ಕೇಳದೆ ಪ್ರೇರಣೆ ಹೇಗ್ ಬರುತ್ತೆ? ನೀವು ಓದ್ರಿ. ಕವಿಗಳು ರೂಪುಗೊಳ್ಳುವ ಕಾಲ, ವಯಸ್ಸು ಸರಿಯಾದ ವಯಸ್ಸಿದು. ನಾನು ನಿಮ್ಮ ವಯಸ್ಸಲ್ಲಿ ಪ್ರೀತಿ ಪ್ರೇಮ ಕವಿತೆಗಳನ್ನೇ ಬರೀತಾ ಇದ್ದೆ, ಬರೆದು ಮೇಸ್ಟ್ರಿ ಬೈಸ್ಕೊಳ್ತಾ ಇದ್ದೆ. ಅವ್ರು ಹೇಳೋರು, ಬದುಕನ್ನ ಅರ್ಥ ಮಾಡ್ಕೋ, ನಿಮ್ಗೆ ಇಷ್ಟೊಂದು ಕಷ್ಟ ಇದೆಯಲ್ಲ, ಪ್ರೀತಿ ಬಗ್ಗೆ ಯಾಕೆ ಬರೀತಿ ಅಂತ ಹೇಳಿದಾಗ ಅವರ ಅವರು ಅವರು ಕೊಟ್ಟ ಮಾರ್ಗದಲ್ಲಿ ಬದುಕನ್ನ ಅರ್ಥ ಮಾಡ್ಕೊಂಡು ಅನೇಕ ಕವಿತೆಗಳನ್ನು ಬರೆದೆ, ಪುಸ್ತಕಗಳನ್ನು ಬರೆದೆ. ನೀವು ಬರೀರಿ. ನಮ್ಮ ಒಳ್ಳೊಳ್ಳೆ ಸಂಪನ್ಮೂಲವಾಗಿರ್ತಕ್ಕಂಥ ಗುರುಗಳು ಸಿಕ್ಕಿದ್ದಾರೆ ನಿಮ್ಗೆ, ಅವರ ಮಾರ್ಗದರ್ಶನದಲ್ಲಿ ನೀವು ಬರೀತಾ ಇರಿ, ಓದ್ತಾ ಇರಿ. ನಮ್ಮ ಮಾಸ್ತಿಯಲ್ಲಿ ಒಂದು ಗ್ರಂಥಾಲಯ ಇದೆ. ಶ್ರೀನಾಥ್ ಸರ್ ನಮ್ಮನ್ನು ಕರೀತಾ ಇರ್ತಾರೆ, ಸರ್ ಮಕ್ಕಳಿಗೋಸ್ಕರ ಕಾರ್ಯಕ್ರಮ ಮಾಡ್ಬೇಕು ಅಂತೇಳಿ. ಅಲ್ಲಿ ಸಾವಿರಾರು ಪುಸ್ತಕ ಇದೆ, ಒಂದ್ಸರಿ ಹೋಗ್ ಬನ್ನಿ ನೀವು. ಮಾಸ್ತಿಯವರ ಮನೆ ಅಂದ್ರೂ ಕೂಡ ನಾವು ಎಷ್ಟೋ ಮಕ್ಕಳು ಗೊತ್ತಿಲ್ಲ ಅವ್ರದ್ದು, ಅದು ಮಾಸ್ತಿಯವರ ಮನೆ. ಹೋಗ್ ಬನ್ನಿ, ಆ ಪುಸ್ತಕಗಳನ್ನ ಮುಟ್ಟು ಬನ್ನಿ, ಮೊದಲು ನಿಮ್ಗೆ ಪ್ರೇರಣೆ ಕೊಡುತ್ತೆ. ಓದಿ, ಓದ್ತಾ ಇರಿ ಅಂತ ಹೇಳ್ತಾ, ಈಗಾಗಲೇ ಭಾಷಣ ಜಾಸ್ತಿ ಆಗಿದೆ, ನಿಮ್ಗೂ ಒಂದು ತಾಳ್ಮೆ ಇರುತ್ತೆ. ಹಾಗಾಗಿ ಕೊನೆಯದಾಗಿ ಒಂದು ಹಾಸ್ಯ ಕವನ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಆ ಮಾತಾಡೋದು ಕಡಿಮೆ.